ಶ್ರೀನಿವಾಸಪುರ ದೊಡಮಲದೊಡ್ಡಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ವಾರ್ಷಿಕ ಆಯ ವ್ಯಯದ ಬಗ್ಗೆ ಸಾಮಾನ್ಯ ಸಭೆ. ಮೊದಲಿಗೆ ನಾರಾಯಣಸ್ವಾಮಿ ರವರಿಂದ ಪ್ರಾರ್ಥನೆ, ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದ ವಿಸ್ತರಣಾ ಅಧಿಕಾರಿಗಳು ಶಂಕರ್ 2024-25ನೇ ಸಾಲಿನ ಹಾಗೂ 25-26ನೇ ಸಾಲಿನ ಆಯ ವ್ಯಯದ ಬಗ್ಗೆ ಅಂಕಿ ಅಂಶಗಳು ಮಂಡಿಸಿದರು. ನಂತರ ಮಾತನಾಡಿದ ಉಪ ವ್ಯವಸ್ಥಾಪಕರು ಶ್ರೀಯುತ ಮುನಿರಾಜು, ಹಾಲು ಉತ್ಪಾದಕರು ಹಾಲನ್ನು ಗುಣಮಟ್ಟದಲ್ಲಿ ತಂದು ಅದರ ತಕ್ಕಂತೆ ಹಣವನ್ನು ಪಡೆಯಬೇಕು. ಗುಣಮಟ್ಟದ ಹಾಲು ಇಲ್ಲದ ಪಕ್ಷದಲ್ಲಿ ಅದರ ತಕ್ಕಂತೆ ಹಣ ಒಕ್ಕೂಟ ನೀಡುತ್ತದೆ. ತಾರತಮ್ಯವಿಲ್ಲದೆ ಸಮಾನ ರೀತಿಯಲ್ಲಿ ಒಕ್ಕೂಟ ಹಣ ನೀಡುತ್ತಾ ಬಂದಿದೆ. ಪ್ರತಿ ಹಸುವಿಗೆ ವಿಮಾ ಪಾಲಿಸಿ ಮಾಡಿಸಬೇಕು. ಅಧ್ಯಕ್ಷರು ಶ್ರೀಯುತ ನಾರಾಯಣಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಿ. ಎನ್. ಶ್ರೀನಿವಾಸರೆಡ್ಡಿ, ಎಂ. ನಾಗರಾಜರೆಡ್ಡಿ, ಹಾಲು ಪರಿವೀಕ್ಷಕರು ನರಸಿಂಹ ಮೂರ್ತಿ, ಸಹಾಯಕರು ಬಿ. ವೆಂಕಟರಮಣಪ್ಪ, ಸಹಾಯಕರು ಹಾಗೂ ಎಲ್ಲಾ ನಿರ್ದೇಶಕರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ನಾಗೇಶ್ ಉಪಸ್ಥಿತರಿದ್ದರು.
ವೇದವೋ.
ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಲಿ ಬಾಗಿದವೋ. ತಿಂಗಾಲು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಾಲು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಲಿ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಲಿ ಬಾಗಿದವೋ.
1,63,311 ರೂಪಾಯಿ 68 ಪೈಸೆ ಅಷ್ಟು ಹಾಲು ಉತ್ಪಾದಕರಿಂದ ಸಂಘಕ್ಕೆ ಬಂದಿರ್ತದೆ. ಇಲ್ಲಿಂದ 10,21,962 ರೂಪಾಯಿ 73 ಪೈಸೆ ಒಕ್ಕೂಟಕ್ಕೆ ಕಳಿಸ್ಕೊಟ್ಟಿರ್ತಾರೆ. ಸ್ಥಳೀಯ ಹಾಲು ಮಾರಾಟ ಏನಿದೆ ಇಲ್ಲಿ 46 ರೂಪಾಯಿ ಲೀಟರ್ ಹಂಗೆ.
ಎಷ್ಟು ಹಾಲು ಸಂಘದಲ್ಲಿ ಖರೀದಿ ಮಾಡಿದೀವಿ? ಇಲ್ಲಿ ಖರೀದಿ ಮಾಡಿದ್ರಲ್ಲಿ 100 ಲೀಟರ್ ಖರೀದಿ ಮಾಡಿರ್ತೀವಿ, 5 ಲೀಟರ್ ಲೋಕಲ್ ಸೇಲ್ ಮಾಡಿರ್ತೀವಿ. ಆ ಲೋಕಲ್ ಸೇಲ್ಗೆ ಬಿಲ್ ಹಾಕಿ, ಒಂದು ಪಕ್ಷದಲ್ಲಿ ನಿಮ್ಮ ಸಿಬ್ಬಂದಿ ಎಲ್ಲ ಬಿಲ್ ಹಾಕಿ ನೀವು ಲೆಕ್ಕ ಅದು ಬರೀಬೇಕು, ಬುಕ್ಕಲ್ಲಿ ಬರ್ದಿರ್ತೀರ. 95 ಲೀಟರ್ ಎಲ್ಲಿ ಕಳಿಸಿರ್ತೀರಿ? ನಮ್ಮ ಒಕ್ಕೂಟ ಕಳಿಸಿರ್ತೀರಿ. ನಿಮಗೆ ಬಟವಾಡೆ ಎಷ್ಟಕ್ಕೆ ಬರುತ್ತೆ? 95 ಲೀಟರ್ಗೆ ಬರುತ್ತೆ ಅಲ್ವಾ? ಸೊ ಎಕ್ಸಸ್ ಬರುತ್ತೆ ಒಂದು ಟೈಮಲ್ಲಿ. ಎಕ್ಸಸ್ ಅಂದ್ರೆ ಈ 95 ಲೀಟರ್ ನೀವು ಕಳಿಸಿದಾಗ 1 ಲೀಟರ್ 2 ಲೀಟರ್ ಇಲ್ಲಿ ಅಳಿಯೋದಕ್ಕೆ ಶಾರ್ಟೇಜ್ ಆಗಿರುತ್ತಲ್ಲ, 100 ಗ್ರಾಮ್ 200 ಗ್ರಾಮ್ ಎಲ್ಲ ಸೇರಿ ಒಂದು 2 ಲೀಟರ್ 3 ಲೀಟರ್ ಎಕ್ಸಸ್ಸೇ ಬರುತ್ತೆ ರೆಗ್ಯುಲರ್ ಆಗಿ. ಶಾರ್ಟೇಜ್ ವಸ್ತುದಾ?
ಅಂತ ಅವ್ರು ಬರ್ದಿದ್ದಾರೆ, ನೀವು ಓದ್ಬಿಟ್ರಿ. ಬಟ್ ನಮ್ಮ ಗಮನಕ್ಕೆ ಬಂದಿರೋದು ಈಗ ನೀವು ಕೇಳಿದಾಗ ನನ್ನ ಇಲ್ಲಿರೋರ್ನ ಕೇಳಿ, ನಾನು ಏನೇನು ಓದಿದ್ದೀನಪ್ಪ, ಎಷ್ಟೆಷ್ಟು ಖರ್ಚಾಗಿದೆ ಅಂತ ಯಾರಾದರೂ ಒಬ್ಬರಾದ್ರೂ ಹೇಳ್ತಾರೆ?
ಸರ್, ಆಡಿಟ್ ವರದಿ.
ಯಾರು ಹೇಳಲ್ಲ. ಯಾಕಂದ್ರೆ ನೀವು ಓದ್ಬಿಟ್ರೆ ಖರ್ಚುಗಳು ಇಷ್ಟಾಗಿದೆ, ವೆಚ್ಚಗಳು ಇಷ್ಟಾಗಿದೆ, ಅದಕ್ಕಾಗಿದೆ, ಇದಕ್ಕಾಗಿದೆ ಎಲ್ಲ ಹೇಳ್ಬಿಟ್ಟಿದ್ದೀರ. ಬಟ್ ಅದ್ರ ಲಿಸ್ಟ್ ಒಂದು ಎಲ್ಲರಿಗೂ ಸಪ್ಲೈ ಮಾಡಿದ್ರೆ ಎಲ್ಲರೂ ಅದ್ರ ಬಗ್ಗೆ ಗಮನ ತಗೊಂಡು ಇಷ್ಟಾಗಿದೆಯಾ, ಆಗ್ಬೋದಾ, ಆಗಬಾರ್ದಾ, ಯಾಕಾಯಿತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ನಿಮ್ಮಲ್ಲಿ ಕ್ವಶನ್ಸ್ ಕೇಳ್ತಾರೆ. ಅದ್ರ ಬಗ್ಗೆ ಏನು ಗೊತ್ತಿದ್ರು ಅವ್ರು ಬರ್ತೀವಿ, ಊಟ ಮಾಡ್ತೀವಿ, ಹೋಗ್ತೀವಿ. ಇವಾಗ ನೀವು ಹೇಳಿದ್ದಕ್ಕೆ ನಮಗೆ ಕಿವಿ ಕೇಳಿಸಿರುತ್ತೆ, ಬಟ್ ಏನೇನು ಎಷ್ಟೆಷ್ಟಾಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿರೋಲ್ಲ.